ನಮಸ್ಕಾರ, ಈ ನಿಮ್ಮ ಶುಕ್ರದೇಶ ನ್ಯೂಸ್ ಅಪ್ಡೇಟ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಜಗಳೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಕಪ್ಪು ಪಟ್ಟಿ ಧರಿಸಿ ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಧರಣಿ ನಡೆಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ತಾಲೂಕು ಸಂಘದ ಅಧ್ಯಕ್ಷ ಎಸ್ ಅರುಣ್ ಕುಮಾರ್ ಅವರು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪದಾಧಿಕಾರಿಗಳಾದ ವಿನಯ್, ತಾಲೂಕು ಪದಾಧಿಕಾರಿಗಳಾದ ಮಹೇಶ್, ಶಿವರಾಜ್, ಸಂಘದ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ವಿವಿಧ ಪದಾಧಿಕಾರಿಗಳು ಕೋಟೇಶ್, ಕೊಟ್ರೇಶ್, ಮಧುಸೂದನ್, ಸರ್ವಶ್ರೀ, ಕೀರ್ತಿಕುಮಾರ್, ಶಿವರಾಜ್, ನೇತ್ರಾವತಿ, ಭಾಗ್ಯ, ಸುವರ್ಣ, ಮಮತಾವಾಲಿ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಸರ್, ಅನಿರ್ದಿಷ್ಟಾವಧಿ ಧರಣಿ ಮಾಡ್ತಾ ಇದ್ದೀರಾ ಗ್ರಾಮ ಲೆಕ್ಕಾಧಿಕಾರಿಗಳು, ಇದ್ರ ಉದ್ದೇಶ ಏನು ಸರ್? ನಿಮ್ಮ ಬೇಡಿಕೆ ಏನು?
ರಾಜ್ಯದ ಸಮಸ್ತ ಜನತೆಗೆ ನಮಸ್ಕಾರ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಈ ರಾಜ್ಯ ನಮ್ಮ ರಾಜ್ಯ ಸ- ಸಂಘದ ನಿರ್ದೇಶನದಂತೆ ನಾವು ಇವತ್ತು ನಿನ್ನೆಯಿಂದ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿಯ ಮುಷ್ಕರಕ್ಕೆ ಕರೆಯನ್ನು ಕೊಟ್ಟಿದ್ದೀವಿ. ಈ ಮುಷ್ಕರದ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ನಾವು ಈಗಾಗಲೇ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೊದಲನೇ ಹಂತದ ಮುಷ್ಕರವನ್ನು ಮಾಡಿ ನಮ್ಮ ಹತ್ತು ಹಲವಾರು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ವಿ. ಸರ್ಕಾರ ದಯಮಾಡಿ ನಮಗೆ ಸ್ವಲ್ಪ ಕಾಲಾವಕಾಶವನ್ನು ಕೊಟ್ಟು ನಿಮ್ಮ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ನಮಗೆ ಕಾಲಾವಕಾಶನ ಕೊಡಿ, ತಮ್ಮ ಮುಷ್ಕರವನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳಿದಕ್ಕೆ ನಾವು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಮುಷ್ಕರವನ್ನು ವಾಪಸ್ ತಗೊಂಡಿದ್ವಿ. ಆದರೆ ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ಖಂಡಿತವಾಗಿಯೂ ನಾವು ನಮ್ಮ ಇದನ್ನು ಹಂತ ಹಂತವಾಗಿ ಮುಂದುವರಿಸ್ತೀವಿ ಅಂತೇಳಿ ಸ್ವಲ್ಪ ಸರ್ಕಾರದ ಗಮನಕ್ಕೂ ಕೂಡ ನಾವು ತಂದಿದ್ವಿ. ಅದರ ಪ್ರಕಾರ ನಾವೀಗ ನಮ್ಮ ಬೇಡಿಕೆಗಳು ಈಡೇರದ ಕಾರಣ ಈ ಎರಡನೇ ಹಂತದ ಮುಷ್ಕರವನ್ನು ಹತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿಯವರೆಗೆ ರಾಜ್ಯ ಸಂಘ ನಿರ್ದೇಶನದ ಮುಂದುವರಿಸ್ತಾ ಇದ್ದೀವಿ. ನಮ್ಮ ಪ್ರಮುಖ ಬೇಡಿಕೆಗಳು ಇಪ್ಪತ್ತ್ಮೂರು ಇದಾವೆ. ಅವುಗಳಲ್ಲಿ ಪ್ರಮುಖವಾಗಿ ನಮಗೀಗ ಭೌತಿಕತೆ ಆಂದೋಲನ ಅಂತ ಮಾಡ್ತಾ ಇದ್ದೀವಿ. ಆ ಭೌತಿಕತೆ ಆಂದೋಲನ ಮಾಡೋದಕ್ಕೆ ನಮಗೆ ಹತ್ತಾರು ಸಮಸ್ಯೆಗಳಿದಾವೆ. ಅವನ್ನ ಸವಿವರವಾಗಿ ನಮ್ಮ ಮನವಿಯಲ್ಲಿ ನಾವು ಕಾಣಿಸಿದ್ದೀವಿ. ಅದಾದಮೇಲೆ ನಮಗೆ ಇಪ್ಪತ್ತ ಮೂರು ತಾಂತ್ರಿಕ ಕೆಲಸಗಳನ್ನು, ಲಿಂಕ್ಗಳನ್ನು, ಆ್ಯಪ್ಗಳನ್ನು ಹೇರಿದ್ದಾರೆ. ಆ ತಾಂತ್ರಿಕ ಕೆಲಸಗಳನ್ನು ಮಾಡಲಿಕ್ಕೆ ನಮ್ಗೆ ಯಾವುದೇ ರೀತಿಯಾದಂಥ ಸರ್ಕಾರದ ಸೌಲಭ್ಯಗಳಿಲ್ಲ, ಮೊಬೈಲ್ಗಳಿಲ್ಲ, ಲ್ಯಾಪ್ಟಾಪ್ಗಳಿಲ್ಲ, ಯಾವುದೇ ಕ್ರೋಮ್ಗಳಿಲ್ಲ, ನೆಟ್ ವ್ಯವಸ್ಥೆ ಇಲ್ಲ. ಆದರೂ ಕೂಡ ನಾವು ನಮ್ಮ ಸ್ವಂತ ಖರ್ಚಿನಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಅದು ರ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಕೆಲಸಗಳನ್ನ ತಗೊಂತಾ ಇದ್ದಾರೆ. ಆ ಅಂಥ ಕೆಲಸಗಳಲ್ಲಿ ನಮ್ಗೆ ಏನೋ ಸೌಲಭ್ಯ ಕೊಡದೇ ನಾವು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಿನ ಪ್ರಗತಿಯನ್ನು ಎಲ್ಲ ಕೆಲಸಗಳಲ್ಲೂ ಸಾಧಿಸಿದ್ದೀವಿ. ಹಾಗಾಗಿ ನಾವು ಸಾರ್ವಜನಿಕರಿಗೆ ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ ಉತ್ತಮವಾಗಿ ಕೆಲಸಗಳ ಕಾರ್ಯಗಳನ್ನು ನಿರ್ವಹಿಸೋಕ್ಕೆ, ಸಾರ್ವಜನಿಕರ ಮನೆ ಬಾಗಿಲಿಗೆ ಸೇವೆಗಳನ್ನು ಸಲ್ಲಿಸೋಕ್ಕೆ ನಮಗೆ ಅತ್ಯಗತ್ಯ ಸೇವೆಗಳನ್ನು ಹಾಗೂ ಕಟ್ಟಡದ ವ್ಯವಸ್ಥೆಯನ್ನು, ಕುರ್ಚಿ ಚೇರ್ಗಳ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕಂತೇಳಿ ತಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಆ, ವರ್ಗಾವಣೆ ವರ್ಗಾವಣೆಯನ್ನು ರದ್ದು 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 ಮಾಡಿದ್ದಾರೆ. ಹಾಗಾಗಿ ಶಿಕ್ಷಣೆಯನ್ನು ಮರುಸ್ಥಾಪನೆ ಮಾಡಬೇಕಂತೇಳಿ ನಮ್ಮ ಮೊದಲನೇ ಒಂದು ಆಗ್ರಹ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದಾದಮೇಲೆ ನಾವು ಸಾರ್ವಜನಿಕರಿಗೆ ಸಕಲ ಸೇವೆಯಲ್ಲಿ ಹತ್ತು ಹಲವಾರು ಸೇವೆಗಳನ್ನು ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ವೈಯಕ್ತಿಕ ಸೇವೆಗಳ ನಮ್ಮ ವೈಯಕ್ತಿಕ ಕೆಲಸಗಳು ಕೂಡ ಇರ್ತವೆ ಇಲಾಖೆಯಿಂದ ಆಗುವಂಥವು. ಅವುಗಳನ್ನು ಕೂಡ ನಾವು ಸಕಲ ಸೇವೆ ವ್ಯಾಪ್ತಿ ಒಳಗಡೆ ತರಬೇಕಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಇದು ಮುಷ್ಕರ ಮಾಡ್ತಿರೋದ್ರಲ್ಲಿ ಸರ್ಕಾರಕ್ಕೆ ಅತಿ ಹೆಚ್ಚಾಗಿ ಆರ್ಥಿಕ ಹೊರೆ ಆಗುವಂತಹ ಯಾವುದೇ ಅಂಶಗಳನ್ನು ನಮ್ಮ ಬೇಡಿಕೆಗಳಿಲ್ಲ ಅನ್ನೋದು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ನಮಗೀಗ ಪ್ರಮುಖವಾಗಿ ಒಂದು ಪ್ರಯಾಣ ಭತ್ಯೆಯನ್ನು ಒಂದು ಐದು ಸಾವಿರ ಮಾಡಬೇಕು. ಅದಾದಮೇಲೆ ರಿಸ್ಕ್ ಅಲವೆನ್ಸನ್ನು ಕೊಡಬೇಕಂತ ಕೇಳ್ತಾ ಇದ್ದೀವಿ. ಅದು ಬಿಟ್ಟರೆ ನಾವು ಕೇಳ್ತಾರೋ ಲ್ಯಾಪ್ಟಾಪ್ ಆಗಲಿ, ಮೊಬೈಲ್ ಆಗಲಿ, ಇನ್ನಿತರ ಏನಾಗಲಿ, ನಮ್ಮ ವೈಯಕ್ತಿಕವಾಗಿ ನಮಗೆ ಐಷಾರಾಮಿ ಜೀವನ ನಡೆಸಲಿಕ್ಕೆ ಅಲ್ಲ, ಸಾರ್ವಜನಿಕರ ಸೇವೆ, ಸರ್ಕಾರದ ಸೇವೆಗಳನ್ನು ಸಾರ್ವಜನಿಕರ ಮನೆ ಬಾಗಿಲಿಗೆ ತಲುಪಿಸಲಿಕ್ಕೆ ಕೇಳ್ತಾ ಇದ್ದೀವಿ. ದಯಮಾಡಿ ಸರ್ಕಾರ ಇವು ಇದುಗಳನ್ನು ಮನಗಂಡು ನಮ್ಮ ಅಗತ್ಯ ಸೇವೆಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಒದಗಿಸೋವರೆಗೂ ಕೂಡ ಈ ನಮ್ಮ ಎರಡನೇ ಹಂತದ ಮುಷ್ಕರ ಯಾವುದೇ ಕಾರಣಕ್ಕೂ ಹಿಂತೆಗೆದುಕೊಳ್ಳೋ ಮಾತೇ ಇಲ್ಲ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಈಗ ಮೊದಲನೇ ಹಂತದಲ್ಲಿ ತಾಲೂಕು ಕಚೇರಿಗಳ ಮುಂದೆ ಮೂರು ದಿನಗಳ ಕಾಲ ಈ ಒಂದು ಮುಷ್ಕರವನ್ನು ನಡೆಸ್ತೀವಿ. ಅದೇ ರೀತಿಯಾಗಿ ಮುಂದುವರೆದ ಎರಡು ದಿನಗಳ ಕಾಲ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೀವಿ. ಅದಕ್ಕೂ ಕೂಡ ನಾವು ಸರ್ಕಾರ ಸರಿಯಾಗಿ ಸ್ಪಂದಿಸದೇ ಇದ್ದರೆ ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟವನ್ನು ಮಾಡೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಅದಕ್ಕಾಗಿ ನಾವು ಈಗಾಗಲೇ ರಾಜ್ಯ ಸಂಘದಿಂದ ಎಲ್ಲ ರೀತಿಯಾದಂಥ ತಯಾರಿಗಳನ್ನು ನಡೆಸ್ಕೊಂಡಿದ್ದೀವಿ. ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಕಾನೂನಾತ್ಮಕವಾಗಿ ಏನೇನು ಮನವಿಗಳನ್ನು ಸಲ್ಲಿಸಬೇಕು, ಅದಾಗಲೇ ಈಗ ಎಲ್ಲ ರೀತಿಯ ಮನವಿಗಳನ್ನು ನಮ್ಮ ತಹಶೀಲ್ದಾರ್ ಸರ್ಗಾಗಿರ್ಬೋದು, ಎ ಸಿ ಸರ್ಗಾಗಿರ್ಬೋದು, ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಸರ್ಕಾರದ ಗಮನಕ್ಕೂ ಕೂಡ ನಮ್ಮ ಮಂತ್ರಿಗಳಿಗಾಗಿರ್ಬೋದು ಹಾಗೂ ಮುಖ್ಯಮಂತ್ರಿಗಳಿಗಾಗಿರ್ಬೋದು ಎಲ್ರಿಗೂ ಕೂಡ ಸಲ್ಲಿಸಿದ್ದೀವಿ. ಅದೇ ಪ್ರಕಾರ ನಮ್ಮ ಹೋರಾಟ ಮುಂದುವರಿಯೋದಕ್ಕೆ ಬ ಮುಂದುವರಿಯುತ್ತೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದಗಳು. ನನ್ನ ಹೆಸರು ಎಚ್ ಅರುಣ್ ಕುಮಾರ್, ತಾಲೂಕು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷರು, ಜಗಳೂರು ತಾಲೂಕು.
ನಿಮ್ಮ ಹೋರಾಟಕ್ಕೆ ಯಾರಾದರೂ ಬಂದು ಸ್ಪಂದಿಸಿದಾರ ಸರ್?
ಧನ್ಯವಾದಗಳು.
ಏನಾದರೂ ಪ್ರತಿಕ್ರಿಯೆ?
ಸ್ಪಂದಿಸಿದ್ದಾರೆ. ಈಗಾಗಲೇ ಎಲ್ಲ ಅಧಿಕಾರಿಗಳು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಎಲ್ಲ ನಮ್ಮ ರಾಜಕಾರಣಿಗಳು ಕೂಡ ಸ್ಪಂದಿಸ್ತಾ ಇದ್ದಾರೆ. ರೈತ ಸಂಘಗಳು ಸ್ಪಂದಿಸ್ತಾ ಇದ್ದಾವೆ, ಸಾರ್ವಜನಿಕರು ಕೂಡ ಸ್ಪಂದಿಸ್ತಾ ಇದ್ದಾರೆ. ನೀವು ಕೇಳ್ತಾ ಇರೋ ಬೇಡಿಕೆಗಳು ಸರ್ ನ್ಯಾಯಯುತವಾಗಿದ್ದಾವೆ, ನಮಗೆ ಕೆಲಸಗಳನ್ನು ನೀವು ಸಕಾಲದಲ್ಲಿ ಒದಗಿಸ್ತಾ ಇದ್ದೀರಾ, ನಿಮ್ಗೆ ಇಷ್ಟೊಂದು ಕಷ್ಟಗಳಿದಾವೆ ಅಂತ ನಮಗೂ ಗೊತ್ತಾಗ್ತಾ ಇರಲಿಲ್ಲ, ಸ್ಟ್ರೈಕ್ ಮಾಡ್ತಾ ಇರೋದನ್ನ ಗೊತ್ತಾಗ್ತಾ ಇದ್ದಾವೆ, ನಿಮ್ಮ ಬೇಡಿಕೆಗೆ ನಮ್ಮ ಬೆಂಬಲ ಇದೆ ಅಂತೇಳಿ ಸಾರ್ವಜನಿಕರು ಕೂಡ ಸ್ಪಂದಿಸ್ತಾ ಇದ್ದಾರೆ.
ಇದು ರಾಜ್ಯ ಕರೆನಾ?
ಹೌದು, ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಮ್ಮ ರಾಜ್ಯ ಸಂಘದಿಂದ ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದೀವಿ.
ಧನ್ಯವಾದಗಳು ಸರ್.